ಈ ಪವಿತ್ರದ ಮಣ್ಣು ನಾವು ಬಿಡಿ, ಸಯ್ಯದನಾ ಜಿಬ್ರೀಲ್ ಅಲೈಹಿಸ್ಸಲಾಂ ಒಂದು ಎರಡು ಬಾರಿ ಅಲ್ಲ, 24,000 ಬಾರಿ ನಬಿಯುನಾ ಮುಹಮ್ಮದ್ ರಸೂಲುಲ್ಲಾಹಿ ಅವರ ದರ್ಬಾರಿಗೆ ಬಂದಿದ್ದಾರೆ.
ಸಲ್ಲಲ್ಲಾಹು ಅಲೈಹಿ ವಸಲ್ಲಂ
ಒಂದೆರಡು ಸಲ ಮಾತ್ರ ಬಂದಿದ್ದಿಲ್ಲ. ಜಿಬ್ರೀಲ್ ಮೀನ್ ಬೇರೆ ಅಂಬಿಯಾಗಳ ಹತ್ರ ಒಬ್ಬರ ಹತ್ರ ಎರಡು ಸಲ, ಮೂರು ಸಲ, 10 ಸಲ ಮಾತ್ರ ಹೋಗಿದ್ದು. ಆದ್ರೆ ನಮ್ಮ ನಬಿ ಹತ್ರ 23 ವರ್ಷದಲ್ಲಿ 24,000 ಸಲ ಬಂದಿದ್ದಾರೆ ಜಿಬ್ರೀಲ್ ಅಲೈಹಿಸ್ಸಲಾಂ. ಆ 24 ಸಲ ಬರುವಾಗ ಕೂಡ ತನ್ನ ರೆಕ್ಕೆಯನ್ನು ಆರು ರೆಕ್ಕೆ ಅಲ್ಲ, ಜಿಬ್ರೀಲ್ ಸ್ವಾಮಿ ಆರು ರೆಕ್ಕೆ ಇದೆ, ಓಪನ್ ಮಾಡಿ ಇಡೀ ಆಕಾಶ ಮುಚ್ಚೋಗ್ತದೆ, ಅಷ್ಟು ದೊಡ್ಡ ರೆಕ್ಕೆ ಜಿಬ್ರೀಲ್ ಬರುವಾಗ ತನ್ನ ರೆಕ್ಕೆ ಚಿಕ್ಕದು ಮಾಡಿ ಮಡಚಿಕೊಂಡು ಆ ರೆಕ್ಕೆ ಶಬ್ದ ಬರದ ರೂಪದಲ್ಲಿ ದರಬರಿಗೆ ಬರ್ತಾ ಇದ್ರು. ಯಾಕಂದ್ರೆ ಈ ರೆಕ್ಕೆ ಶಬ್ದದಿಂದ ನಬಿಗೆ ತೊಂದರೆ ಆಗಬಾರ್ದು ಅಂತ. ಅದಕ್ಕೆ ಮೌಲಾನಾ ಜಾಮಿ ಅಂತ ತುಂಬ ದೊಡ್ಡ ಮಹಾತ್ಮರಿದ್ದಾರೆ. अदबगाही است ज़ेर आसमां अज़ अर्श नाज़ुकतर, यहाँ आते हैं यूं अर्शी कि ना आवाज़ नहीं परगा. ಕೆ ನಾವು ಬಿಡಿ, ಬಾಯಜಿದ್ ಬಸ್ತಾಮಿ ಮತ್ತು ಜುನೇದ್ ಬಗ್ದಾದಿ ರದಿಯ ದೊಡ್ಡ ಮಹಾನುಭಾವರು, ಅವರು ಈ ಮದೀನಾ ಶರೀಫ್ ಬರುವಾಗ ಜೋರಿನ ಮಾತನಾಡ್ತಾ ಇರಲಿಲ್ಲ, ಶ್ವಾಸ ತೆಗಿತಾ ಇರಲಿಲ್ಲ. अदबगाही است ज़ेर आसमां अज़ अर्श नाज़ुकतर, नफस गुम करदा मी आयद जुनैद बायज़ीद इंजा. ಜುನೈದ್ ಬಗ್ದಾದಿ ಮತ್ತು ಬಾಯಜಿದ್ ಬಸ್ತಾಮಿ ಶ್ವಾಸ ಇದು ಕೂಡ ಫಾಸ್ಟ್ ಆಗಿ ತೆಗಿತಾ ಇರಲಿಲ್ಲ, ಇದರಿಂದ ನಮಗೆ ತೊಂದರೆ ಆಗ್ಬೋದಂತ. ನಾವು ಮುಹಮ್ಮದ್ ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ದರ್ಬಾರಲ್ಲಿದ್ದೇವೆ. ಅದಕ್ಕಾಗಿ ಮಾಮೂಲಿ ಮನುಷ್ಯರಲ್ವಲ್ಲ, ನಮ್ಮೆಲ್ಲರ ತಾಯಿಯ ಸಯ್ಯದ್ ಆಮಿನಾ ರದಿಯಲ್ಲಾಹು ಅನ್ಹಾ 6 ವರ್ಷ ಪ್ರಾಯ ವಫಾತ್ ಆಗಿದ್ದಾರಲ್ವ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂಗೆ 6 ವರ್ಷ ಪ್ರಾಯ ಆಗುವಾಗ ಬೀಬಿ ಆಮಿನಾ ವಫಾತ್ ಆಗಿದ್ದಾರೆ. ಆ 6 ವರ್ಷದ ನಂತರ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ದೇಖ್ಭಾಲ್ ನೋಡಿದ್ದು ಉಮ್ಮೆ ಐಮನ್ ರದಿಯಲ್ಲಾಹು ಅನ್ಹಾ, ಬೀವಿ ಉಮ್ಮೆ ಐಮನ್. 6 ವರ್ಷದ ನಂತರ ತುಂಬ ವರ್ಷ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂಗೆ ಒಳ್ಳೆಯ ರೀತಿ ನೋಡಿಕೊಂಡಿದ್ದಾರೆ. ಆ ಉಮ್ಮೆ ಐಮನ್ ರದಿಯಲ್ಲಾಹು ಅನ್ಹಾ ಒಂದು ಕಪ್ಪು ಮಹಿಳೆ, ಅವರು ಬಿಲಾಲ್ ಹಬ್ಶಾ ಊರಿನವರು, ತುಂಬ ಕಪ್ಪು ಮಹಿಳೆ. ಅವರೊಂದಿನ ರಾತ್ರಿ ಏಳುವಾಗ ಅವ್ರಿಗೆ ಬಾಯಾರಿಕೆ ಆಗ್ತದೆ. ಮನೆಯಲ್ಲಿ ಹುಡುಕ್ತಾರೆ, ಸಿಗುವುದಿಲ್ಲ. ನಬಿ ಸಲ್ಲಲ್ಲಾಹು ಮಲಗಿರೋ ಜಾಗದಲ್ಲಿ ಹೋಗಿ ನೋಡುವಾಗ ಒಂದು ಪಾಟಲ್ಲಿ ನೀರು ಕಾಣ್ತಾ ಇದೆ. ಆ ಪಾಟಲ್ಲಿ ನೀರು ತೆಗಿತಾರೆ, ಬಿಸ್ಮಿಲ್ ಕುಡಿತಾರೆ. ತುಂಬ ರುಚಿ ಇದೆ, ತುಂಬ ಟೇಸ್ಟ್ ಇದೆ. ಅಂತ ನೀರು ಅದಕ್ಕಿಂತ ಮುಂಚೆ ಉಮ್ಮು ಐಮನ್ ಕುಡಿದಿರಲಿಲ್ಲ. ಆಗ ಬೆಳಿಗ್ಗೆ ಸುಬಿ ನಮಾಜ್ ನಂತರ ಸಯ್ಯದನ ರಸೂಲ್ ಕೇಳ್ತಾರೆ, ಓ ಉಮ್ಮು ಐಮನ್, ನಾನು ರಾತ್ರಿ ಮೂತ್ರ ಮಾಡಿದೆ ಇದರಲ್ಲಿ, ಆ ಮೂತ್ರ ಮಾಡಿರೋ ಪಾತ್ರೆ ಕಾಣ್ತಾ ಇಲ್ವಲ್ಲ ಅಂತ. ನಾನು ರಾತ್ರಿ ಈಗ ಬಾತ್ರೂಮ್ ಅಟ್ಯಾಚ್ ಬಾತ್ರೂಮ್ ಅಲ್ವಾ, ಮತ್ತೆ ಹೊರಗೆ ಹೊರಗೆ ಹೋಗ್ಬೇಕಾಗ್ತಿತ್ತು. ಆ ಹುಷಾರಿಲ್ಲದ ಕಾರಣ ಮನೆಯೊಳಗೆ ಪಾತ್ರೆ ಇತ್ತು. ಬೆಳಿಗ್ಗೆ ಎದ್ದು ಕೇಳ್ತಾರೆ, ಉಮ್ಮು ಐಮನ್, ನಾನು ಮೂತ್ರ ಮಾಡಿದೆ, ಪಾತ್ರೆ ಕಾಣ್ತಾ ಇಲ್ವಲ್ಲ. ಓ, ಅದು ಮೂತ್ರನ ಯಾರ ರಸೂಲುಲ್ಲಾಹ್ ಸಲ್ಲಲ್ಲಾಹು, ಮೂತ್ರನ ನನಗೆ ಗೊತ್ತೇ ಆಗಲಿಲ್ಲ. ರಾತ್ರಿ ಎದ್ದೆ, ಬಾಯಾರಿಕೆ ಜಾಸ್ತಿ ಆಯಿತು, ಕುಡಿದು ಬಿಟ್ಟಿದ್ದೀನಿ, ಅಲ್ಹಮ್ದುಲಿಲ್ಲಾಹ್. ಮೂತ್ರ ಸ್ಮೆಲ್ ಇರೋದಿಲ್ವಾ, ವಾಸನೆ ಇರೋದಿಲ್ವಾ? ಮಾಮೂಲಿ ಮನುಷ್ಯರ ಮೂತ್ರ ವಾಸನೆ. ಅದೇ ಒಮ್ಮೆ ಹೇಳ್ತಾರೆ, ಅಲ್ಲಾಹನ ಮೇಲೆ ಅಲ್ಲಾಹ್ ಅಂತ ಹೇಳ್ತಾರೆ. ಅದರಲ್ಲಿ ಮೂತ್ರ ಯಾವುದೇ ರೀತಿಯ ಏನು ಅಸರಿಲ್ಲ, ವಾಸನೆ ಆಗಲಿ ಉಪ್ಪಾಗಿ ಕಾಣ್ತಾ ಇಲ್ಲ. ಇದನ್ನ ಕೇಳಿ ಸೈಯದ್ ರಸೂಲ್ ಹೇಳ್ತಾರೆ, ಓ ಉಮ್ಮು ಐಮನ್, ನನ್ನ ಮೂತ್ರ ನಿನ್ನ ಹೊಟ್ಟೆಗೆ ಹೋದ ಕಾರಣ ನೀನು ನರಕಕ್ಕೆ ಹೋಗ್ಲಿಕ್ಕಿಲ್ಲ ಅಂತ. ಬರೀ ಮೂತ್ರ ಕೂಡ ನಮ್ಮ ತರ ಅಲ್ಲ ಅಂತ. ನಾವು ಹಿಜಾಮ ಮಾಡ್ತೇವೆ ಅಲ್ವಾ? ಒಂದು ದಿನ ಹಿಜಾಮ ಮಾಡ್ತೇವೆ, ಹಿಜಾಮ ಸುನ್ನತ್ ಅಲ್ವಾ? ನಮ್ಮ ಬ್ಲಡ್, ನಮ್ಮ ರಕ್ತ ಇದು ನಜಸ್ ಅಲ್ವಾ? ಯಾರು ಕುಡಿಯುವುದಿಲ್ಲ. ಆ ಒಂದು ದಿನ ನಬಿ ಏನು ಹಿಜಾಮ ಮಾಡಿ ಒಂದು ಸಹಾಬಿಯ ಕೈಗೆ ಮೂತ್ರ ಬ್ಲಡ್ ಅನ್ನು ಕೊಡ್ತಾರೆ, ವೇಸ್ಟ್ ಬ್ಲಡ್ ತೆಗೆದುಕೊಡ್ತಾರೆ, ಇದು ಕೊಂಡು ಹೋಗಿ ಬಿಸಾಡಿ ಬಾ ಅಂತ. ಆ ಸುಹಾಬಿ ರದಿಯಲ್ಲಾಹು ಅನ್ಹು ತರ್ತಾರೆ. ಇಷ್ಟ ಈ ನಬಿಯವರ ಜಸದಿಂದ ಹೊರಗೆ ಬಂದು ನಾನು ಬಂದಿರೋ ಈ ಬ್ಲಡ್ ಹೇಗೆ ನಾನು ಬಿಸಾಡಬೇಕು? ಬಿಸ್ಮಿ ಹೇಳಿ ಕುಡಿತಾರೆ. ಹೋಗಿ ಕುಡಿದು ಬಿಟ್ಟಿದೆ. ಹವಿ ಹೇಳ್ತಾರೆ, ಇನ್ಶಾ ಅಲ್ಲಾ ನಿನ್ನ ಹಯಾತ್ ಇದ್ದಷ್ಟು ದಿನ ನಿನಗೆ ಹೊಟ್ಟೆಗೆ ರೋಗ ಬರ್ಲಿಕ್ಕಿಲ್ಲ ಅಂತ. ನಮ್ಮೆಲ್ಲರ ತಾಯಿಯಾಗಿರೋ ಸಯ್ಯದತ್ ಆಯಿಷಾ ರದಿಯಲ್ಲಾಹು ಅನ್ಹಾ ಒಂದು ಕೇಳಿಬಿಡ್ತಾರೆ, ಯಾ ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ನಾವು ಬಾತ್ರೂಮ್ ಹೋಗ್ತೇವೆ, ನೀವು ಕೂಡ ಬಾತ್ರೂಮ್ ಹೋಗ್ತೀರಾ? ನೀವು ವಾಶ್ರೂಮಿಂದ ಬಂದ ನಂತರ, ನೀವು ವಾಶ್ರೂಮಿಂದ ಬಂದ ನಂತರ ಅಲ್ಲಿ ಯಾವುದೇ ರೀತಿಯ ಗಲೀಜು ಕಾಣೋದಿಲ್ಲ, ಅಸರು ಕಾಣೋದಿಲ್ಲ, ವಾಸನೆ ಕಾಣೋದಿಲ್ಲ. ಹಾಗಿರ್ತಾರೆ, ಯಾರು ಓ ಆಯಿಷಾ, ಅಂಬಿಯಾಗಳ ಫುದಲ ಹೊಟ್ಟೆ ಮೂತ್ರ ಆಗಿರ್ಬೋದು, ಅದು ಎರಡನೇ ಆಗಿರ್ಬೋದು, ಅದು ಪಾಕ ಆಗಿದೆ, ಶುದ್ಧಿ ಆಗಿದೆ. ಅದು ಹೊಟ್ಟಿನ ಬಂದ ಕೂಡಲೇ ಭೂಮಿ ಎರಡು ಭಾಗ ಆಗ್ತಾ ಇತ್ತು. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಎರಡು ತನ್ನಸ ಮಾಡಿದ್ರೆ ಭೂಮಿ ಶಕ್ ಆಗ್ತಾ ಇತ್ತು, ಅದಲ್ಲೇ ದಫನಾಗಿ ಅಲ್ಲಿನ ಪರಿಮಳ ಶಬ್ದ ಬರ್ತಾ ಇತ್ತು. ಹಾಗೆ ಅಲ್ಹಮ್ದುಲಿಲ್ಲಾ ಮಾಮೂಲಿ ದರ್ಬಾರ್ ಅಲ್ಲ. ನಾವು ನೀವು 100 ವರ್ಷ ಇಬಾದತ್ ಮಾಡಿ, ಒಂದು ಫರದ್ ಬಿಡೋದು ಬೇಡ, ಒಂದು ತಹಜುದ್ ಬಿಡೋದು ಬೇಡ, ಎಲ್ಲರಿಗೆ ಸತ್ಕರ್ಮ, ನೂರಾರು ಯತೀಮ್ ಮಕ್ಕಳಿಗೆ ಊಟ ಕೊಡಿ, ನೂರಾರು ಮಸ್ಜಿದ್ ಕಟ್ಟಿ ಕೂಡ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹಾಕಿರೋ ಚಪ್ಪಲಿಗೆ ನಾಲೇನ್ ಶರೀಫಿಗೆ ನುಐಲ್ ಅಂತ ಯಾರು ಕರೆದು ಬಿಟ್ರೆ, ನಾಲೇನ್ಗೆ ನುಐಲ್ ಅಂತ ಸಗೀರ್ ಜೂತಿಯಾಗಿ ಜೂತಿಯ ಅಂತ ಕನ್ನಡ ಏನು ಹೇಳ್ತಾರೆ, ಚಪ್ಪೆ ನಬಿ ಅವ್ರು ಹಾಕಿರೋ ಮೆಟ್ ನುಐಲ್ ಅಂತ ಕರೆದು ಬಿಟ್ರೆ ಅವನು ಕಾಫಿರ್ ಆಗಿಬಿಡ್ತಾನೆ. ನಿಮ್ಮ ನಮಾಜ್, ನಿಮ್ಮ ರೋಜಾ, ನಿಮ್ಮ ಹಜ್, ನಿಮ್ಮ ಉಮ್ರಾ ಯಾವುದೂ ಲೆಕ್ಕಕ್ಕಿಲ್ಲ ಇಲ್ಲಿ. ಆ ದರ್ಬಾರ್ ಅದಬ ಒಂದು ಹೋಗಿಬಿಟ್ಟು ಮುಗಿದು. ಮನ್ ಕಾಲ ನಾಲೆ ನುಐಲ್ ಫಕದ್ ಕಫರ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಾಲಿಗೆ ನುಐಲ್ ಅಂತ ಹೇಳಿ ಸಾಕು, ಆತ ಕಾಫಿರ್ ಆಗಿಬಿಡ್ತಾನೆ. ಹಾಗಿರುವಾಗ ಮುಹಮ್ಮದು ರಸೂಲುಲ್ಲಾಹಿ ಒಂದು ದೊಡ್ಡ ಒಂದು ಒಮ್ಮೆ ನೋಡಿದ್ರೆ ಸಾಕು, ಇದು ಒಮ್ಮೆ ಅವರ ಕಣ್ಣನ್ನು ನಂಬಿದ್ರೆ ಸಾಕು, ಎಲ್ಲ ನಮ್ಮ ಹಾಜತ್ ಪೂರ್ತಿ ಮಾಡ್ತಾರೆ. ಆಲಾ ಹಜರತ್ ಹೇಳ್ತಾರೆ, "एक मैं क्या, मेरे सिया की हकीकत कितनी, हमसे 100 लाख को काफ़ी इशारा तेरा." ಯಾ ರಸೂಲ್, ನಾನು ಏನು ನನ್ನ ಲೆಕ್ಕಕ್ಕೆ ನನ್ನ ಒಬ್ಬನ ಮೇಲೆ 1 ಲಕ್ಷ ಜನರಿಗೆ ನೀವು ಒಮ್ಮೆ ನೋಡಿದ್ರೆ ಸಾಕು, ಅವರ ಎಲ್ಲ ದೋಷ ಎಲ್ಲ ಮಾಫ್ ಮಾಡುವಂತ ಪವಿತ್ರ ದರ್ಬಾರಲ್ಲಿ ಯಾವ ಅಂಬಿಯಾಗಳು ಕೂಡ, ಯಾವ ರಸೂಲ್ ಕೂಡ ಈ ದರ್ಜೆಗೆಲ್ಲ ಎತ್ತಿಸಿಲ್ಲ. ಎಲ್ಲ ಅಂಬಿಯಾಗಳು, ಎಲ್ಲ ರಸೂಲ್ ಯಾರು? ನಮ್ಮ ನಬಿಯಾದ ಮುಹಮ್ಮದ್ ರಸೂಲುಲ್ಲಾಹಿ ಅವರ ನಾಯಿಬ್ಗಳಾಗಿದ್ದಾರೆ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಫಸ್ಟ್ ಖಲೀಫಾ, ಫಸ್ಟ್ ನಾಯಿಬ್ ಯಾರು? ಸಯ್ಯದುನಾ ಆದಮ್ ಅಲೈಹಿಸ್ಸಲಾಂ.
ಆದಮ್ ಅಲೈಹಿಸ್ಸಲಾಮಿಗೆ 7 ಲಕ್ಷ ಭಾಷೆ ಬರ್ತಾ ಇತ್ತು. ಸಯ್ಯದ್ ಆದಮ್ ಅಲೈಹಿಸ್ಸಲಾಮ್ಗೆ 7 ಲಕ್ಷ ಭಾಷೆ ಬರ್ತಾ ಇತ್ತು. ಆ 7 ಲಕ್ಷ ಭಾಷೆ ಬರುವ ಆದಮ್ ಸಲ್ಲಲ್ಲಾಹು ನಬಿ, ನಮ್ಮ ನಬಿಯವರ ಇಲ್ಮ್ ಹತ್ರ ಆದಮ್ ನಬಿ ಇಲ್ಮ್ ಒಂದು ಡ್ರಾಪ್ ಇದೆ, ಒಂದು ಕತ್ರ ಇದ್ದಾಗೆ. ಹಾಗಿರೋ ದೊಡ್ಡ ದರ್ಬಾರಿಗೆ ಬಂದಿದ್ದೀರಿ, ಅಲ್ಹಮ್ದುಲಿಲ್ಲಾ. ಒಂದು ಕನೆಕ್ಷನ್ ಬೇಕಾದರೆ, ಒಂದು ತಾಲ್ಲೂಕು ಮತ್ತು ಬೇಕಾದರೆ, ನಾವು ಇಲ್ಲಿಂದ ಹೋದ ನಂತರ ನಿಮ್ಮ ಲೈಫಲ್ಲಿ ಚೇಂಜಸ್ ಬೇಕು. ನಿರಂತರ ಶುಕ್ರವಾರ ರಾತ್ರಿ 1000 ಸಲಾತ್, ಡೈಲಿ ಒಂದು 100 ಬಾರಿ ಸಲಾತ್, ತಹಜ್ಜುದ್ ಆಗಲಿ, ನಾಷ್ಟ ಮಾಡೋಣ ದುಹಾ ನಮಾಜ್ ಆಗಲಿ, ಇಶ್ರಾಕ್ ನಮಾಜ್ ಆಗಲಿ, ನಿಮ್ಮಿಂದ ತಪ್ಪಬಾರ್ದು ಇನ್ಶಾಅಲ್ಲಾಹ್. ಹೆಂಗೆ ಹೆಣ್ಮಕ್ಳಿಗೆ ಪೀರಿಯಡ್ ಆದರೂ ಕೂಡ ಆ ನಮಾಜ್ ಟೈಮಲ್ಲಿ ಕೂರಬೇಕು. ಹೆಣ್ಮಕ್ಳಿಗೆ ಪೀರಿಯಡ್ ಆಗೋ ಟೈಮಲ್ಲಿ ಏನು ಮಾಡಿ, ಐದು ಹೊತ್ತು ನಮಾಜ್ ಟೈಮಲ್ಲಿ ಶುದ್ಧಿ ವಧು ಮಾಡಿ ಅಲ್ಲಿ ಕೂತು ತೆಗಿಬೇಕು. ಹಾಗಿಲ್ಲ ಟೈಮ್ is ನಿಮ್ಮ ಮಾಮೂಲಿ ಮಹಿಳೆ ಅಂತ ನಾವು ಜೀವಿಸಬಾರದು. ನಮ್ಮಲ್ಲಿ ಒಂದು ಬದಲಾವಣೆ ಬೇಕು. ಸಯ್ಯದುನಾ ಮೊಹಮ್ಮದ್ ರಸೂಲ್ ಸಂತಾನ ದರ್ಬಾರ್ ಬಂದಿದೆ. ಇಷ್ಟು ಸಯ್ಯದುನಾ ರಿಫಾಯಿ ರಲಿಯಲ್ಲಾಹು ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ವಫಾತಾದ 500 ವರ್ಷದ ನಂತರ ಬಂದು ಹೇಳ್ತಾರೆ, ಯಾ ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ, ನಾನು ನಿಮಗೆ ನೋಡಬೇಕು, ಕೈ ಮುಸಾಫತ್ ಮಾಡಬೇಕು ಅಂತ ಹೇಳುವಾಗ ಕೈ ಹೊರಗೆ ಬಂದು ಮುಸಾಫ ಮಾಡ್ತಾರೆ. ಟೈಮ್ ಆಯ್ತು. ಮೌಲಾನಾ ಅಬ್ದುಲ್ ರಹಮಾನ್ ಜಾಮಿ ರಹಮತುಲ್ಲಾ ತಆಲಾ ಅಲೈಹಿ ಅವರು ಹಜ್ಜು ಮಾಡ್ತಾರೆ. ಹಜ್ಜು ಮಾಡಿದ ನಂತರ ಒಂದು ಬೈತ್ ಬರೀತಾರೆ ಫಾರ್ಸಿಯಲ್ಲಿ. ಬರೆದಾದ ನಂತರ ತೀರ್ಮಾನ ಮಾಡ್ತಾರೆ, ಈ ಬೈತ್, ಈ ನಾತ್ ನಾನು ಮದೀನಾ ಶರೀಫ್ ಹೋಗಿ ಹಾಡ್ತೇನೆ ಅಂತ. ಅಷ್ಟರಲ್ಲಿ ಮದೀನಾದ ಗವರ್ನರ್ ಸ್ವಪ್ನದಲ್ಲಿ ಬಂದು ಹೇಳ್ತಾರೆ, ಜಾಮಿ ಮದೀನಾ ಬರ್ತಾ ಇದ್ದಾನೆ, ಯಾವುದೇ ಕಾರಣಕ್ಕೂ ಜಾಮಿಗೆ ಮದೀನಾ ಬರಲಿಕ್ಕೆ ಬಿಡಬಾರ್ದು ಅಂತ ಸ್ವಪ್ನ ಹಬೀಬ್ ಹೇಳ್ತಾರೆ. ಹಾಗೆ ಚೆಕ್ ಪೋಸ್ಟ್ ಅಲ್ಲಿ ಹಿಡಿತಾರೆ, ಗ್ರಿಫ್ಟ್ ಮಾಡ್ತಾರೆ. ಅದೇ ಮೌಲಾನಾ ಜಾಮಿ ಅಬ್ದುಲ್ ರಹಮಾನ್, ನಿಮಗೆ ಮದೀನಾ ಹೋಗ್ಲಿಕ್ಕೆ ಪರ್ಮಿಷನ್ ಇಲ್ಲ, ವಾಪಸ್ ಹೋಗಿ ಅಂತಾರೆ. ಮಕ್ಕದಿಂದ ನೀವು ಊರಿಗೆ ಹೋಗ್ಬೇಕಂತ. ಸಾಧ್ಯ ಉಂಟಾ? ಮೌಲಾನಾ ಜಾಮಿ ಹೇಳ್ತಾರೆ, ಸಾಧ್ಯನೇ ಇಲ್ಲ. ಊರಿಗೆ ಬರ್ತಾರೆ. ಬಂದು ಏನು ಮಾಡ್ತಾರೆ, ನನಗೆ ಕೆಲಸ ಮಾಡಿ, ನನಗೆ ನೀವು ಜನಾಜ ಮಾಡಿ. ಮದೀನಾ ಮಕ್ಕದ ಕಬ್ರಿಸ್ತಾನ್ ಹೊರಗಿರೋದಲ್ವಾ, ನನಗೆ ಜನಾಜ ರೂಪದಲ್ಲಿ ನೀವು ಮಲಗಿಸಿ ಕಫನ್ ಕಟ್ಟಿ ನನಗೆ ಕೊಂಡೋಗಿ ಚೆಕ್ ಪೋಸ್ಟ್ ಆದ ನಂತರ ನನಗೆ ಪಾಸ್ ಮಾಡ್ಕೊಂಡು ಬಿಡಿ ನನಗೆ, ನಾನು ಅಲ್ಲಿ ಓಡಿ ಮದೀನಕ್ಕೆ ಹೋಗ್ತೀನಿ ಅಂತ. ಪುನಃ ಎರಡನೇ ಬಾರಿ ಸಹ ಗವರ್ನರ್ ಸಫರದಲ್ಲಿ ಬರ್ತಾರೆ. ಸಯ್ಯದುನಾ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳ್ತಾರೆ, ಜಾಮಿ ಬರ್ತಾ ಇದ್ದಾನೆ, ಜನಾಜದಲ್ಲಿ ಮಲಗಿದ್ದಾನೆ, ಬರ್ಲಿಕ್ಕೆ ಬಿಡಬಾರ್ದು ಅಂತ. ಎರಡನೇ ಬಾರಿ <laughs> ಹೇಳ್ತಾರೆ, ವಾಪಸ್ ಕಳಿಸ್ತಾರೆ. ಮೂರನೇ ಬಾರಿ ಏನ್ ಮಾಡ್ತಾರೆ, ಕಟ್ಟಿಗೆ ಮಾರು ಹೇಳ್ತಾರೆ. ಕಟ್ಟಿಗೆ, ದೊಡ್ಡ ಕಟ್ಟೆ ಅಲ್ಲ, ಕಟ್ಟಿಗೆ ನೀವು ಓಡ್ತೀರ, ಆ ಕಟ್ಟಿಗೆ ಮಧ್ಯದಲ್ಲಿ ಮಲಗಿ ಹೇಳ್ತಾರೆ, ನನಗೆ ಮಾರ್ಕೆಟ್ ಕೊಂಡೋಗಿ ಬಿಸಾಡಿ, ಅಲ್ಲಿ ನಾನು ಎತ್ಕೊಂಡು ಹೋಗಿ ಹೋಗ್ತೀನಿ. ಮೂರನೇ ಬಾರಿ ಕೂಡ ಗವರ್ನರ್ ಸ್ವಪ್ನದಲ್ಲಿ ಸಯ್ಯದುನಾ ರಸೂಲ್ ಬಂದು ಹೇಳ್ತಾರೆ, ಅಬ್ದುಲ್ ರಹಮಾನ್ ಜಾಮಿ ಬರ್ತಾ ಇದ್ದಾರೆ, ಅವನು ಮುಜ್ರಿಮ್ ಅಲ್ಲ, ಅವನು ಡಾಕು ಅಲ್ಲ, ಅವನು ಡಾಕು ಮುಜ್ರಿಮ್ ಅವನಲ್ಲ, ಅವನೊಂದು ಪದ್ಯ ಬರೆದಿದ್ದಾನೆ, ಅವನೊಂದು ನಾತ್ ಬರೆದಿದ್ದಾರೆ, ಬೈತ್ ಬರೆದಿದ್ದಾರೆ. ಆ ಬೈತ್ ನನ್ನ ಮನೆಗೆ ಬಂದು ಹಾಡಿ ಬಿಟ್ಟರೆ ನನಗೆ ಕಬರಿನ ಮೇಲೆ ಬರಬೇಕಾಗ್ತದೆ. ಅಬ್ದುಲ್ ರಹಮಾನ್ ಜಾಮಿ ಬರೆದು ಬರೆದು ಆ ಬೈತ್ ಅಲ್ಲಿ ಹಾಡಿ ಬಿಟ್ಟರೆ ಸಾಕು, ಅವರು ನನ್ನ ಕಬರಿನ ಹೊರಗೆ ಬರಬೇಕಾಗ್ತದೆ, ಅದಕ್ಕಾಗಿ ಬರ್ಲಿಕ್ಕೆ ಬಿಡಬೇಡಿ ಅಂತ. ಹಾಗಿರುವಾಗ ಪವಿತ್ರವಾದ ದರ್ಬಾರಲ್ಲಿದ್ದೇವೆ. ನಾವು ಉಮರ್ ಖಾದಿ ಮೊನ್ನೆ ಮಸ್ತ್ ನೋಡಿ, ಮಸ್ತ್ ನಾವು ತಾಯಿಫ್ ಮಸ್ಜಿದ್, ಮಸ್ಜಿದ್ ಹುನೂದ್ ಮೊನ್ನೆ ನೋಡಿದಿರ ನೀವು ತಾಯಿಫಲ್ಲಿ. ನಮ್ಮ ಇಂಡಿಯಾದ ಉಮರ್ ಖಾದಿ ಮಾಡಿ ಮಸ್ಜಿದ್, ಅದೇ ಉಮರ್ ಖಾದಿ ರಹಮತುಲ್ಲಾ ತಾಲಾ ಅಲೈ ಇಲ್ಲಿ ದರ್ಬಾರಿಗೆ ಬರುವ ಸಲಾಮ್ ಹೇಳು ಪಟ್ಟನಂತ ಬಾಗಿಲು ಓಪನ್ ಆಗಿ ಸಲಾಮ ಕೇಳಿದ್ದಾರೆ. ಹಾಗೆ ಹಬೀಬ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಇವತ್ತು ಕೂಡ ನಮ್ಮನ್ನು ನೋಡ್ತಾ ಇದ್ದಾರೆ. ಇತ್ತೀಚೆಗೆ ವಫಾತಾಗಿರುವ ಪಾಕಿಸ್ತಾನದ ಅಮೀರ್ ಮಿಲ್ಲತ್ ಶೇಖ್ ಜಮಾಅತ್ ರಹಮತುಲ್ಲಾ ತಾಲಾ ಅಲೈ, ಮೊನ್ನೆ ಚರಿತ್ರೆ, ನಾಯಿ ಚರಿತ್ರೆ ಹೇಳಿದೆ.
ಹೌದು.
ಅವರು ಇಲ್ಲಿ ಬರುವಾಗ ಇಲ್ಲಿ ನಮ್ಮ ಐಮಗಳಿಂದ ನಮಾಜ್ ಮಾಡ್ತಿರ್ಲಿಲ್ಲ. ಆಗ ಎಲ್ಲ ನೋಡ್ತಾರೆ, ಕಂಪ್ಲೇಂಟ್ ಕೊಡ್ತಾರೆ, ಯಾರೋ ಪಾಕಿಸ್ತಾನ ಬಂದಿದ್ದಾನೆ ಇಲ್ಲಿ ನಮ್ಮ ಹಿಂದೆ ನಮಾಜ್ ಮಾಡೋದಿಲ್ಲ ಅಂತ ಅರೆಸ್ಟ್ ಮಾಡ್ತಾರೆ. ಆಗ ಮುಖಾಮುಖಿ ನಡೀತು. ಆಗ ಹೇಳ್ತಾರೆ, ಕಿತಾಬಲ್ಲಿ ಮುಖಾಮುಖಿ ಬರೆದು ಬೇಡ, ಮತ್ತೇನ್ ಮಾಡಬೇಕು? ನಾನು ಮತ್ತೆ ನೀನು, ಗವರ್ನರ್ ಮತ್ತೆ ನಾನು ನೀನು ಒಟ್ಟಿಗೆ ಮದೀನಕ್ಕೆ ಹೋಗುವ, ಅಲ್ಲಿ ನಾವು ಸಲಾಮ್ ಹೇಳುವ, ಕಬರಿಂದ ಯಾರು ಉತ್ತರ ಬರ್ತಾರೆ ಅವ್ರ ಹಕ್ಕು ಅಂತ ಹೇಳ್ತಾರೆ. ಕಿತಾಬಿನ ಸವಾಲ್ ಜವಾಬ್ ಬೇಡ, ನಾನು ಮದೀನಕ್ಕೆ ಬರ್ತೇನೆ, ನೀನು ಮದೀನಕ್ಕೆ ಬರಬೇಕು, ನಾನು ಸಲಾಮ್ ಹೇಳ್ತೇನೆ, ನೀನು ಕೂಡ ಸಲಾಮ್ ಹೇಳಬೇಕು, ಆ ಕಬರ್ ಶರೀಫಿನ ಉತ್ತರ ಬಂದ್ರೆ ಮಾತ್ರ ಅವ್ರ ಹಕ್ಕು. ಹಾಗೆ ಇಬ್ಬರು ಕೂಡ ಮದೀನಕ್ಕೆ ಬರ್ತಾರೆ. ಗವರ್ನರ್ ಮದೀನ ಮಕ್ಕದ ಗವರ್ನರ್ ಹೇಳ್ತಾನೆ, ನಾನು ಗವರ್ನಮೆಂಟ್ ಜನ, ನಾನು ಗವರ್ನರ್, ನಾನು ಅರಬಿ, ನಾನು ಮಕ್ಕಿ, ನಾನು ಫಸ್ಟ್ ಸಲಾಮ್ ಹೇಳ್ತೇನೆ. ಅಸ್ಸಲಾತು ಸಲಾಮ್ ಅಲೈಕ ಯಾ ರಸೂಲಲ್ಲಾಹ್, ಅಸ್ಸಲಾತು ಸಲಾಮ್ ಅಲೈಕ ಯಾ ರಸೂಲಲ್ಲಾಹ್. ಮೂರು ಬಾರಿ ಸಲಾತ್ ಹೇಳಿದ್ರು ಕೂಡ ಉತ್ತರ ಬರೋದಿಲ್ಲ. ಸಯ್ಯದನ ಅಮೀರ್ ಮಿಲ್ಲತ್ ಶೇಖ್ ಜಮಾಅತ್ ರಹಮತುಲ್ಲಾಹ್ ತಾಲಾ ಒಂದು ಬಾರಿ ಅಸ್ಸಲಾತು ಸಲಾಮ್ ಅಲೈಕ ಯಾ ಜದ್ದಿ ಯಾ ರಸೂಲಲ್ಲಾಹ್ ಒಂದು ಬಾರಿ ಹೇಳಿದಷ್ಟೇ ಮೂರು ಬಾರಿ ಉತ್ತರ ಬರುತ್ತೆ. ವಾಲೈಕುಮ್ ಅಸ್ಸಲಾಂ ಯಾ ವಲದಿ, ವಾಲೈಕುಮ್ ಅಸ್ಸಲಾಂ ಯಾ ವಲದಿ, ವಾಲೈಕುಮ್ ಅಸ್ಸಲಾಂ ಯಾ ವಲದಿ ಅಂತ ಮೂರು ಸಲ ಬರ್ತದೆ. ಆಗ ಗವರ್ನರ್ ಕೇಳ್ತಾರೆ, ನಾನು ಮೂರು ಬಾರಿ ಹೇಳಿದ್ದೇನೆ, ಒಂದು ಬಾರಿ ಉತ್ತರ ಸಿಗಲಿಲ್ಲ, ನಿಮ್ಗೆ ಒಂದು ಬಾರಿ ಮೂರು ಬಾರಿ ಉತ್ತರ ಹೇಗೆ? ಆಗ ಅಮೀರ್ ಹೇಳ್ತಾರೆ, ನಾನು ಮಕ್ಕದಲ್ಲಿ ಸಲಾಮ್ ಹೇಳಿದ್ದೇನೆ, ದಾರಿಲಿ ಸಲಾಮ್ ಹೇಳಿದ್ದೇನೆ, ಇಲ್ಲಿ ಸಲಾಮ್ ಹೇಳಿದ್ದೇನೆ, ಆ ಮೂರು ಸಲಾಮ್ ಪರವಾದ ಒಮ್ಮೆಲೆ ಉತ್ತರ ಕೊಟ್ಟಿದ್ದಾರೆ ಅಂತ. ಹಾಗೆ ನಾವು ದೊಡ್ಡ ದರಬಾರ್ ನಾವಿದ್ದೇವೆ. ಖುದ್ ಹಬೀಬ್ ಹೇಳ್ತಾ ಇದ್ದಾರೆ, ಹಯಾತಿ ಖೈರುಲ್ ಲಕುಂ ವ ಮಮಾತಿ ಖೈರುಲ್ ಲಕುಂ ತುಅರದು ಅಲೈ ಆಮಾಲುಕುಂ ಫಿ ಸಬಾಹಿ ವಲ್ ಮಸಾ ವಇನ್ ವಜದ್ತು ಖೈರನ್ ಹಮಿದ್ತುಲ್ಲಾಹ ವಇನ್ ವಜದ್ತು ಸುವನ್ ಇಸ್ತಗ್ಫರ್ತು ಲಕುಂ ಔ ಕಮಾ ಖಾಲ ಮುಹಮ್ಮದ್ ರಸೂಲುಲ್ಲಾಹ್. ಹಬೀಬ್ ಹೇಳ್ತಾರೆ, ನಾನು ವಫಾತಾಗಿ ನೀನು ಭಾವಿಸುವುದು ಬೇಡ, ಇದನ್ನ ಫಿತ್ನದ ಕಾಲ ಅಲ್ವಾ. ಹಬೀಬ್ ಖುದ್ ಹೇಳ್ತಾ ಇದ್ದಾರೆ, ನಾನು ವಫಾತಾಗಿ ನೀವು ಭಾವಿಸುವ ಹಯಾತಿ ಖೈರುಲ್ ಲಕುಂ, ನನ್ನ ಹಯಾತಿ ಖೈರಾಗಿದೆ, ಓ ಮಮಾತಿ ಖೈರುಲ್ ಲಕುಂ, ನನ್ನ ಮರಣ ಕೂಡ ನಿಮಗೆ ಖೈರಾಗಿದೆ. ತೂರದು ಅಲೈ ಆಮಾಲುಕುಂ, ಇದೇನಪ್ಪ ನೀವು ಮಾಡುವ ಕೆಲಸಗಳು, ಆಮಾಲುಕುಂ ನಿಮ್ಮೆಲ್ಲ ಅಮಲ್ಗಳು ದಿನಕ್ಕೆ ಎರಡು ಬಾರಿ ಮಲಾಯಿಕತುಲ್ ಕಿರಾಮ್ ನನ್ನ ದರ್ಬಾರಿಗೆ ತರ್ತಾ ಇದ್ದಾರೆ. ಫಿ ಸಬಾಯ್ ವಲ್ ಮಾ, ಫಿ ಬೆಳಿಗ್ಗೆ ಒಮ್ಮೆ, ಸಂಜೆ. ನಾವು ಬೆಳಿಗ್ಗೆ ಕೆಲಸ ಮಾಡಿದೀವಲ್ಲ, ಅಸರ ನಮಾಜ್ ಆಗೋ ನಮ್ಮ ರಿಪೋರ್ಟ್ ಎಲ್ಲ ಮಲಕ್ ಹೋಗಿ ಹಬೀಬ್ ಹತ್ರ ಕೊಂಡೋಗ್ತಾರೆ. ನಾವು ಸುಳ್ಳು ಹೇಳಿದ್ದೇವೆ, ಗೀಬತ್ ಹೇಳಿದ್ದೇವೆ, ನಮಾಜ್ ಮಾಡಿದ್ದೇವೆ, ಸಹ ಎಲ್ಲ ಕೊಂಡು ಹೋಗ್ತಾರೆ ಅಲ್ಲಿ. ಅಸರ್ ನಮಾಜ್ ನಂತರ ಬೆಳಿಗ್ಗೆ ತನಕ ಮಾಡೋ ರಿಪೋರ್ಟ್ ಬೆಳಿಗ್ಗೆ ಕೊಂಡು ಹೋಗ್ತಾರೆ. ಆಗ ನಮ್ಮ ರಿಪೋರ್ಟ್ ಅಲ್ಲಿ ಒಳ್ಳೇದಿದೆ, ಕೆಟ್ಟದ್ದು ಕೂಡ, ನಮಾಜ್ ಮಾಡಿದ್ದೇವೆ, ಗೀಬತ್ ಕೂಡ ಮಾಡಿದ್ದೇವೆ, ನಮಾಜ್ ಮಾಡಿ ಸುಳ್ಳು ಕೂಡ ಹೇಳಿದ್ದೇವೆ. ಒಳ್ಳೇದನ್ನು ನೋಡಿ ಕುರ್ಮ ಏನೋ ಅಲ್ಹಮ್ದುಲಿಲ್ಲಾಹ್ ಅಂತಾರೆ. ನಮ್ಮ ಕೆಡುಕು ನೋಡಿ ನಮಗೆ ಶಾಪ ಆಗೋದಿಲ್ಲ. ಒಮ್ಮೊಮ್ಮೆ ಬೇಸರ ಆದರೆ ತಾಯಂದ್ರು ಮಕ್ಕಳು ಶಾಪ ಕೊಡ್ತಾರೆ ಅಲ್ವಾ? ಎಷ್ಟೋ ಮಕ್ಕಳಿದ್ದಾರೆ, ಸ್ವಂತ ಮಕ್ಕಳಿಗೆ ಶಾಪ ಕೊಡ್ತಾರೆ ಅಲ್ವಾ? ನಮ್ಮಲ್ಲಿ ಕೇರಳದ ಮಗು ಕರ್ಕೊಂಡಿದ್ರು, 12 ವರ್ಷ ಹೆಣ್ಣು ಮಗು. ಹೇಳ್ತಾರೆ, ಹಜರತ್ ಎಲ್ಲ ಜಾಗದಲ್ಲಿ ಹೋಗಿ ಕರ್ಕೊಂಬ ಹೋಗಿ ಆಯ್ತು, ಎಲ್ಲೂ ಅವಳು ಸರಿ ಆಗ್ತಾ ಇಲ್ಲ, ಇಲ್ಲಿ ಸರಿ ಆಗದಿದ್ರೆ ನಾನು ವಿಷ ಹಾಕಿಕೊಳ್ತೇನೆ ಅಂತ.
ಇಲ್ಲಿ ಸರಿಯಾಗದಿದ್ರೆ ನಾವು ವಿಷಯ ತಂದೆ ತಾಯಿ ಕೂಡ ಮಕ್ಕಳಿಗೆ ಶಾಪ ಕೊಡ್ತಾರೆ. ಆದ್ರೆ ಸಯ್ಯದುನಾ ರಸೂಲ್ ಸಲ್ಲಲ್ಲಾಹು ಹೇಳಿದ್ರೆ ಇಸ್ತಗ್ಫರ್, ನಿಮ್ಮ ಪಾಪ, ನಿಮ್ಮ ಗೀಬತ್, ನಿಮ್ಮ ನಮೀಮತ್, ನಿಮ್ಮ ಸುಳ್ಳು, ನಿಮ್ಮ ನಮಾಜಿನ ಕದಾ ಮಾಡೋದು, ನಿಮ್ಮ ಬೇಡ ರಿಪೋರ್ಟ್ ನನ್ನ ಕೈಗೆ ಬರುವಾಗ ಇಸ್ತಗ್ಫರ್ತು ಲಕುಮ್, ಕಬರ್ ಶರೀಫಲ್ಲಿ ನಾನು ನಿಮಗಾಗಿ ಮಗ್ಫಿರತ್ ಎಂದು ದುವಾ ಮಾಡುತ್ತೇನೆ ಅಂತ. ಮತ್ತೆ ಯಾರು ಬೇಕು ನಿಮಗೆ? ಅದಕ್ಕಾಗಿ ಜಾನ್ ಪ್ರಾಣಕ್ಕಿಂತ ಜಾಸ್ತಿ ಪ್ರೀತಿ ಮಾಡೋದು ಪ್ರವಾದಿ ಮೊಹಮ್ಮದ್ ರಸೂಲುಲ್ಲಾಹಿ. ಮಕ್ಕಳು, ಹೆಂಡತಿ, ತಂದೆ ತಾಯಿ ಎಲ್ಲರೂ ಕೂಡ ಕೈ ಬಿಟ್ಟರೆ ಕೂಡ ಕೈ ಹಿಡಿಯೋರೊಬ್ಬರಾಗಿದೆ ಸಯ್ಯದುನಾ ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಇದರ ತಾಲ್ಲುಕ್, ಇದರ ರಾಬ್ತ ಕಣ್ಗಟ್ಟಾಗಿ ಹಿಡ್ಕೊಳ್ಬೇಕು. ಅದಕ್ಕಾಗಿ ಇನ್ಶಾ ಅಲ್ಲಾ ನಾವು ಸಫರಲ್ಲೇ ಇಲ್ಲಿಂದ ಹೋಗ್ತಾ ಇದ್ದೇವೆ. ಇವಾಗ ಈ ಸಫರ್ ತಿಂಗಳು ಪ್ರವಾದಿಯವ್ರ ಮೀಲಾದಿಗೆ ಕೇವಲ ಒಂದು ತಿಂಗಳು ಮಾತ್ರ ಬಾಕಿ ಇರೋದು. ಮೀಲಾದುನ್ ನಬಿಗೆ ಒಂದು ತಿಂಗಳು ಮಾತ್ರ ಬಾಕಿ ಇದೆ. ನಮ್ಮ ದೊಡ್ಡ ಪೆರಣಾಲ್, ದೊಡ್ಡ ಹಬ್ಬ ಅದು ಈದ್ ಮೀಲಾದುನ್ ನಬಿ ಆಗಿದೆ.
ಸಲ್ಲಲ್ಲಾಹು ಅಲೈಹಿ ವಸಲ್ಲಂ.
ಸೈಯದ್ ಶೈಖ್ ಅಬ್ದುಲ್ ಹಕ್ ಮುಹದ್ದಿಸ್ ದೆಹಲ್ವಿ ರದಿಯಲ್ಲಾಹು ಅನ್ಹು ಹೇಳ್ತಾರೆ, ಲೋಕ ಚರ್ಚೆ ಮಾಡ್ತಾ ಇದ್ದಾರೆ, ಜನರು ಚರ್ಚೆ ಮಾಡ್ತಾ ಇದ್ದಾರೆ, ಪೆರ್ನಾಲ್ ಮೀಲಾದ್ ಮಾಡ್ಬೇಕಾ ಬೇಡವಾ ಅಂತ. ನಾನು ಹೇಳ್ತೇನೆ, ನನ್ನ ಎದುರು ಮೀಲಾದುನ್ ನಬಿ ಅಂದ್ರೆ ದೊಡ್ಡ ಪೆರ್ನಾಳೆ, ಚಿಕ್ಕ ಚಿಕ್ಕ ಪೆರ್ನಾಳೆ, ಎರಡು ಹಬ್ಬಕ್ಕಿಂತ ದೊಡ್ಡ ಹಬ್ಬ ಈದ್ ಮೀಲಾದುನ್ ನಬಿ.
ಸಲ್ಲಲ್ಲಾಹು ಅಲೈಹಿ ವಸಲ್ಲಂ.
ಈದ್ ಮೀಲಾದ್ ಅಂದ್ರೆ ಬರೋ ಮೀಲಾದ್ ಎಲ್ಲರಿಗೂ ತಯಾರು ಮಾಡಬೇಕು. ತಯಾರು ಅಂದ್ರೆ ಇವತ್ತಿನ ಹೆಚ್ಚು ಸಲಾತ್ಗಳು ಅಭ್ಯಾಸ ಮಾಡಬೇಕು. ರಬೀഉಲ್ ಅವ್ವಲ್ ಬರುವಾಗ ಮನೆ ಶುದ್ಧಿಯಾಗಿರಬೇಕು. ಸಾಧ್ಯವಾದ ಮನೆ ಅಲಂಕರಿಸಬೇಕು, ಲೈಟ್ ಹಾಕಿ ಅಲಂಕರಿಸಿ ಒಳ್ಳೆ ರೂಪದಲ್ಲಿ ನೀವು ಊಟ ಕೊಡಬೇಕು, ಆಹಾರ ಕೊಡಬೇಕು. ಆ ಊಟ ತಪ್ಪದೆ ಇನ್ಶಾ ಅಲ್ಲಾಹ್ ಮನೆ ತಲುಪೇ ತಲುಪ್ತದೆ.
ಇನ್ಶಾ ಅಲ್ಲಾಹ್.
ನಾವು ಮನೆ ಕೂಡ ಬಡಿಸೋದು ಮನೆಗೆ ತಲುಪೇ ತಲುಪ. ಸಯ್ಯದ್ ಶಾ ಅಬ್ದುಲ್ ರಹೀಮ್ ರಹಮತುಲ್ಲಾಹ್ ತಾಲಾ ಅಲೈಹಿ ಎಲ್ಲ ವರ್ಷ ಮೀಲಾದ್ ಮಾಡ್ತಾರೆ ಉಸ್ತಾದ್. ಶಾ ಅಬ್ದುಲ್ ರಹೀಮ್ ರಹಮತುಲ್ಲಾಹ್ ತಾಲಾ ಅಲೈಹಿ ಎಲ್ಲ ಜಮಾತರು ಒಪ್ತಾರೆ ಅವರಿಗೆ ಇಂಡಿಯಾದಲ್ಲಿ. ಅವರು ಎಲ್ಲ ವರ್ಷ ಮೀಲಾದ್ ಬರುವಾಗ ಉಲಮಾಗಳಿಗೆ ಡ್ರೆಸ್ ಕೊಡ್ತಾರೆ, ಬೇರೆಯವರಿಗೆ ಒಳ್ಳೆ ಊಟ ಕೊಡ್ತಾರೆ. ಒಂದಿನ ಕಂಗಾಲಾಗಿ ಬಿಡ್ತಾರೆ, ಏನು ಮೀಲಾದ್ ಮಾಡಿ ಚಪ್ಪಲಿ ಏನಿಲ್ಲ ಅವ್ರ ಹತ್ರ. ಮನುಷ್ಯರಾಗಿ ಅಲ್ವಾ ಚೇಂಜ್ ಆಗ್ತಾ ಇರ್ತಾರೆ. ಬಿಸ್ನೆಸ್ ಲಾಸ್ ಆಯಿತು, ಏನಂದ್ರೆ ಮೀಲಾದ್ ಮಾಡ್ಲಿಕ್ಕೆ ಆಗಲಿಲ್ಲ. ಕೊನೆ ಮೀಲಾದ್ ನಬಿ ಬರುವಾಗ ಸಣ್ಣ ಚಪ್ಪಲಿ, ಹಳೆ ಚಪ್ಪಲಿ ಕೊಂಡು ಹರಾಜು ಮಾಡ್ತಾರೆ, ಗುಜರಿ ಕೊಡ್ತಾರೆ. ಆ ಹಣದಿಂದ ಸ್ವಲ್ಪ ಕಡಲೆ ಖರೀದಿ ಮಾಡ್ತಾರೆ. ಕಡಲೆ ಖರೀದಿ ಮಾಡಿ ಕಣ್ಣೀರು ಹಾಕಿ ಓದಿ ಮೌಲೂದ್ ಮಾಡಿ ಅದನ್ನು ಉಲಮಾಗಳು ಹಂಚಿಬಿಡ್ತಾರೆ. ಇಡೀ ರಾತ್ರಿ ಕೂಗ್ತಾರೆ, ಯಾ ರಸೂಲುಲ್ಲಾಹಿ, ಕಳೆದ ವರ್ಷ ಬಟ್ಟೆ ಕೊಟ್ಟಿದ್ದೇನೆ, ಬಿರಿಯಾನಿ ಮಾಡಿದ್ದೇನೆ, ಸ್ವೀಟ್ ಮಾಡಿದ್ದೇನೆ, ಎತ್ತಿ ಮಕ್ಕಳಿಗೆ ಹಣ ಕೊಟ್ಟಿದ್ದೇನೆ, ಈ ವರ್ಷ ಅಂತ ಮೀಲಾದಿ ಮಾಡಿ ಸಾಧ್ಯವಾಗಲಿಲ್ಲ ನಬಿ, ಈ ಕಡಲೆ ಕಬೂಲ್ ಮಾಡ್ಬೋದಾ ನಬಿಯೇ? ಈ ದುಃಖದಲ್ಲಿ ಮಲಗುವಾಗ ರಾತ್ರಿ ಸಪನದಲ್ಲಿ ಸಯ್ಯದುನಾ ಮುಹಮ್ಮದ್ ರಸೂಲುಲ್ಲಾಹಿ ಸಲ್ಲಲ್ಲಾಹು ಬಂದು ಹೇಳ್ತಾರೆ, ಓ ಅಬ್ದುಲ್ ರಹೀಮ್, ಲೋಕದಲ್ಲಿ ಕೋಟ್ಯಾದಿ ಜನರು ಮೀಲಾದ್ ಮಾಡಿದ್ದಾರೆ, ಲಕ್ಷಗಟ್ಟಲೆ ಹಣ ಖರ್ಚು ಮಾಡಿ ನನಗೆ ತಲುಪಿಸಿದ್ದಾರೆ. ಆದರೆ ಈ ಲಕ್ಷಗಟ್ಟಲೆ ಹಣದಲ್ಲಿ ಮೀಲಾದಲ್ಲಿ ಫಸ್ಟ್ ನಿನ್ನ ಮೀಲಾದನ್ನು ಕಬೂಲ್ ಮಾಡಿದ್ದೇನೆ ನಾನು.
ಆಮೀನ್.
ಫಸ್ಟ್ ಕಬೂಲ್ ಮಾಡಿದ ನಿನ್ನ ಕಡಲೆ, ನಿನ್ನ ಸಣ್ಣ ಮೀಲಾದ್ ಅಂತ ಹೇಳ್ತಾರೆ. ಹಾಗಾಗಿ ಅಲ್ಲಾಹನ ದರ್ಬಾರಲ್ಲಿ ನಮ್ಮ ಹಣ ಹೋಗುವುದಿಲ್ಲ, ನಮ್ಮ ನೀತ್ ಮಾತ್ರ ಅಲ್ಲಿ ಹೋಗುವುದು. ಒಳ್ಳೆ ರೂಪದಲ್ಲಿ ಮೀಲಾದುನ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನೀವು ಆಚರಿಸಬೇಕು. ಮತ್ತೆ ಮಾಡ್ತಾರೆ ಎಲ್ಲರ ಮನೆಯಲ್ಲಿ. 1500 ಮೀಲಾದ್ ಬರ್ತಾ ಇದೆ. ನಾವು ಭಾಗ್ಯವಂತರು, ಪುಣ್ಯ ಯಾರಿಗೂ ಸಿಗ್ಲಿಲ್ಲ. 1500 ಮೀಲಾದನ್ ಬರ್ತಾ ಇದೆ. ಖಾಸ್ ಹೆಣ್ಮಕ್ಳು ಜೀವ ಇರದೆ ಹವಿಸ್ನಾನ ಬರ್ಕದ್ರಿಂದ ಹೆಣ್ಮಕ್ಳು ಜೀವ ಕೊಟ್ಟಿದ್ರು ಮೊಹಮ್ಮದ್ ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಸೈಯದ್ ದಿಹಿಯಾ ಕಲ್ಬಿ ಸಹಾಬಿ ಇದ್ದಾರೆ, ಸೈಯದ್ ದಿಹಿಯಾ ಕಲ್ಬಿ. ಆ ಒಬ್ಬ ಸಹಾಬಿ ಇಸ್ಲಾಂ ಕಬೂಲ್ ಮಾಡೋ ಮುಂಚೆ 70 ಹೆಣ್ಮಕ್ಳಿಗೆ ದಫನ್ ಮಾಡಿದ್ದಾರೆ, ಒಬ್ಬ ಮಾತ್ರ. ಆಗ ಎಷ್ಟು ಹೆಣ್ಮಕ್ಳಾಗಿರ್ಬೋದು? ದಿಹಿಯಾ ಕಲ್ಬಿ ಅದು ಸಹಾಬಿ ಇಸ್ಲಾಂ ಅಂತ ಕಬೂಲ್ ಮಾಡಿದ್ರು ಅವರು. ತುಂಬಾ ಸುಂದರ ನೋಡಿ ಕೆಲವು ಸರ್.
ಹೌದು.
ಸೈಯದ್ ಜಿಬ್ರೀಲ್ ಅಲೈಹಿಸ್ಸಲಾಂ ಅವ್ರ ರೂಪದಲ್ಲಿ ಬರ್ತಾ ಇದ್ರು.
ಹೌದು.
ಸೈಯದ್ ಜಿಬ್ರೀಲ್ ಹುಜೂರ್ ಹತ್ರ ಬರುವಾಗ ದಿಹಿಯನ ರೂಪದಲ್ಲಿ ಬರ್ತಾ ಇದ್ರು, ಅಂತ ಚಂದ ದಿಹಿಯಾ ಕಲ್ಬಿ. ಅವರು ಇಸ್ಲಾಂ ಕಬೂಲ್ ಮಾಡೋ ಮುಂಚೆ 70 ಅವರ ಮಕ್ಕಳನ್ನು ಸಭ ಮಾಡಿದ್ದಾರೆ, ದಫನ್ ಮಾಡಿದ್ದಾರೆ, ಜೀವಂತ ಉಳಿದಾರೆ ಅಂತ. ಇವತ್ತು ಮಹಿಳೆಯರಿಗೆ ಇಜ್ಜತ್ ಕೊಟ್ಟಿರೋದು. ಅಷ್ಟು ದೊಡ್ಡ ಸ್ವರ್ಗ ಎಲ್ಲಿದೆ? ಸ್ವರ್ಗ ಎಲ್ಲಿದೆ? ಅರ್ಶ್ ಮೇಲೆ ಅಲ್ವಾ? ಅದು ಇವತ್ತು ಸ್ವರ್ಗ ಇವತ್ತು ಎಲ್ಲಿದೆ? ಅಲ್ ಜನ್ನತು ತಹತ ಅಕ್ದಮುಮ್ಮ, ನಿಮ್ಮ ಕಾಲಿ ಅಡಿಯಲ್ಲಿ ಆ ಪರ್ವ ಜನ್ನತ್ ಬಿಟ್ಟಿದ್ದಾನೆ. ಹಾಗಿರುವಾಗ ಆ ಪರ್ವ ಎಷ್ಟು ನೆನಪಿಸಿದರೂ ಕಮ್ಮಿ ಆಗುವುದಿಲ್ಲ. ಅದಕ್ಕಾಗಿ ಎಲ್ಲರೂ ಕೂಡ ಹಬೀಬ್ ನಿಮ್ಮ ಪ್ರಾಣದಿಂದ ಜಾಸ್ತಿ ಕರೀಬಾಗಿದ್ದಾರೆ. ನೀವು ತಿಳಿದಿರುವ ಹಬೀಬ್ ಮದೀನ ಮಾತ್ರ ಅಲ್ಲ, ಅನ್ನಬಿಯು ಔಲಾ ಬಿಲ್ ಮುಮಿನೀನ ಮಿನ್ ಅನ್ಫುಸಿಹಿಮ್, ಅನ್ನಬಿಯು ಔಲಾ ಬಿಲ್ ಮುಮಿನೀನ್. ಔಲಾ ಅಂದ್ರೆ ಹತ್ತಿರ. ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಿಮ್ಮ ಪ್ರಾಣಕ್ಕಿಂತ ಜಾಸ್ತಿ ನಿಮ್ಮ ಹತ್ತಿರನೇ ಇದ್ದಾರೆ. ಎಲ್ಲಿದ್ದಾರೆ ನಬಿ ಸಲ್ಲಲ್ಲಾಹು ಅಲ್ಲ, ಕುಬ್ಬದಲ್ಲಿ ಮಾತ್ರ ಅಲ್ಲ, ನಿಮ್ಮ ಪ್ರಾಣ ಜಾಸ್ತಿ ನಿಮ್ಮ ಹತ್ತಿರ ಇದ್ದಾರೆ. ಅದಕ್ಕೆ ಎಲ್ಲರೂ ಕೂಡ ಹೆಚ್ಚಾಗಿ ಸಲಾತ್ ಹೇಳಬೇಕು. ಅಲ್ಲಾಹ್ ಸುಬ್ಹಾನಹು ವ ತಆಲಾ ನಾಳೆ ಎಲ್ಲ ಹೆಣ್ಮಕ್ಕಳಿಗೆ ಸಯ್ಯಿದತುನಾ ಫಾತಿಮಾ ರದಿಯಲ್ಲಾಹು ತಆಲಾ ಅನ್ಹಾ ಜನ್ನತಿಗೆ ಹೋಗುವಾಗ ಅವರ ಕನೀಸ್ಗಳಲ್ಲಿ, ಅವರ ಖುದ್ದಾಮ್ಗಳಲ್ಲಿ ಅವರು ನಿಮ್ಮೆಲ್ಲ ಸೇರಿಸಲಿ.
ಆಮೀನ್.
ಮತ್ತೆ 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 ಹರಮ್ ಶರೀಫ್ಗೆ ಎಲ್ಲರಿಗೂ ಬರಲಿ ಅಲ್ಲಾಹ್ ತೌಫೀಕ್ ನೀಡಲಿ. ಮಕ್ಕಳ ಬಂದು ಎಲ್ಲರೂ ದುವಾ ಮಾಡಬೇಕು. ಫಸ್ಟ್ ಬಂದ ಮಕ್ಕಳೆಲ್ಲ, ದೊಡ್ಡ ಮಗಳೇ ಮದುವೆ ಆಗ್ಲಿಕ್ಕಿದೆ, ಸಣ್ಣವರಿಗೆ ಸೀಟ್ ಸಿಗ್ಲಿಕ್ಕಿದೆ, ಹಣ ಎಲ್ಲ ಏನಿಲ್ಲ, ಅದಕ್ಕೆ ಆಸೆ ಪಡಿ ಬಂದಿದೆ. ಮಕ್ಕಳೆಲ್ಲ ಭವಿಷ್ಯ ಒಳ್ಳೇದಾಗಬೇಕಲ್ಲ, ಎಲ್ಲರೂ ಕೂಡ ಮಕ್ಕಳಿಗಾಗಿ ದುವಾ ಮಾಡಬೇಕು. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.